ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Google Tag Manager ಅಂದರೆ ಏನು, Google Tag Manager ಯಾಕೆ ಇಂಪಾರ್ಟೆಂಟು, Google Tag Manager ನಮ್ಗೆ ಏನು ಯೂಸು, ಅದರಿಂದ ಅಪ್ಲಿಕೇಶನ್ಸ್ ಏನಂತ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Tejas ಮಾತಾಡ್ತಿರೋದು. ನೀವು ನೋಡ್ತಾ ಇರೋ Marketing Mane YouTube channel. ಅಕಸ್ಮಾತ್ ಈ ಚಾನಲ್ ನೀವು ಫಸ್ಟ್ ಟೈಮ್ ಬರ್ತಿದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದು ಮರಿಬೇಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಆ್ಯಂಡ್ ಹಂಗೆ ಈ ವಿಡಿಯೋಗೆ ಒಂದು ಲೈಕ್ನ ಕೊಡೋದು ಮರಿಬೇಡಿ ಸ್ನೇಹಿತರೆ, ಸೊ that ಈ ವಿಡಿಯೋಗೆ ಜಾಸ್ತಿ ನಂಗೆ ರೀಚ್ ಆಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ನಾನೊಂದು WhatsApp community start ಮಾಡ್ತೀನಿ, ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೊಂದು ಅನೌನ್ಸ್ಮೆಂಟ್ ಏನಂದರೆ, ನಾನು Google Ads course in Kannada ತುಂಬ ಜನ ನನಗೆ ಕೇಳಿದರು, Google Ads course ಇದೆ, ನೀವು ದಯವಿಟ್ಟು ಮಾಡಿ ಅಂತ. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಮೇಲೆ ನಾನು ನನ್ನ 5 years of experience Google ಆ್ಯಡ್ಸಲ್ಲಿ ಏನು ಕಲ್ತಿದ್ದೆ ಇನ್ ಡೀಟೇಲ್ ಆಗಿ ನಾನು ಅದೆಲ್ಲ ಕೋರ್ಸ್ ಮಾಡಿ ಒಂದು ವೀಡಿಯೋ ಹಾಕ್ತೀನಿ ನಾನು. ಆ ಕೋರ್ಸ್ ನೀವು ತೊಗೊಂಡ್ರೆ ಸಾಕು, ನಿಮ್ಮ ಬೇಸಿಕ್ಸ್ ಕವರ್ ಆಗುತ್ತೆ. ಆ ಬೇಸಿಕ್ಸ್ನ ಯೂಸ್ ಮಾಡ್ಕೊಂಡು ನೀವು ಇಂಪ್ಲಿಮೆಂಟ್ ಮಾಡಬೇಕು, ರೈಟ್? ಬರೀ ಕೋರ್ಸ್ ತೊಗೊಳೋದ್ರಿಂದ ನಿಮಗೆ ಅಪ್ಲಿಕೇಶನ್ ಬರೋದಿಲ್ಲ. ಆ್ಯಂಡ್ ಆ ಕೋರ್ಸ್ ನೀವು ಏನು ಕಲ್ತಿರ್ತೀರಲ್ಲ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕಂತ ಆ ವೀಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಆ್ಯಂಡ್ Google Tag Manager ಬಗ್ಗೆ ಸ್ವಲ್ಪ ಹೇಳ್ತೀನಿ, ಗೂಗಲ್ ಆ್ಯಡ್ಸ್ ಬಗ್ಗೆನೂ ಹೇಳ್ತೀನಿ. ಸೊ that ನಿಮಗೆ ಒಂದು ಬೇಸಿಕ್ಸ್ ಆ್ಯಡ್ ಸೆಟಪ್ ಮಾಡೋದಕ್ಕೆ ಬರಬೇಕು. ಆ ವಿಡಿಯೋ ನೋಡಿದ್ರೆ, ಇಂಪ್ಲಿಮೆಂಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಬೇಸಿಕ್ ಆ್ಯಡ್ ಹೆಂಗೆ ಸೆಟಪ್ ಮಾಡಬೇಕು, ರಿಸರ್ಚ್ ಹೆಂಗೆ ಮಾಡಬೇಕು, ಆ್ಯಂಡ್ ಆ ಕೋರ್ಸ್ ತೊಗೊಂಡಾಗ ನಿಮಗೆ ಇಂಪ್ಲಿಮೆಂಟೇಷನ್ ಹೆಂಗೆ ಮಾಡಬೇಕು, ಚೆಕ್ ಲಿಸ್ಟ್ ಹೆಂಗೆ ಯೂಸ್ ಮಾಡಬೇಕು, ಆಪ್ಟಿಮೈಸೇಷನ್ ಹೆಂಗೆ ಮಾಡಬೇಕಂತ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಸ್ ಮಾಡಿರ್ತೀನಿ, ರೈಟ್? ಸೊ ನೀವು ಬರೀ ಕೋರ್ಸ್ ತೊಗೊಳೋದ್ರಿಂದ ನೀವು ಏನೋ ಗೂಗಲ್ ಆ್ಯಡ್ಸ್ ಕಲ್ತಂಗಲ್ಲ, ಕಲ್ತಿದ್ದನ್ನು ಇಂಪ್ಲಿಮೆಂಟ್ ಮಾಡ್ಬೇಕು, ರೈಟ್? ಆ್ಯಂಡ್ ಇದು ಯಾವುದೇ ಥರ ಕ್ವಿಕ್ ರಿಚ್ ಸ್ಕೀಮ್ ಅಲ್ಲ ಸ್ನೇಹಿತರೆ. ಕ್ವಿಕ್ ರಿಚ್ ಸ್ಕೀಮ್ ಏನಂದರೆ, ಇವತ್ತೇ ಕೋರ್ಸ್ ಕಲ್ತಿದ ತಕ್ಷಣ ನಾಳೆಯಿಂದನೇ ನಿಮಗೆ ತಿಂಗ್ಳಿಗೆ 10,000 ರೂಪಾಯಿ ಬರಬೇಕು ಅನ್ನೋದು ಇರೋದಿಲ್ಲ, ರೈಟ್? ಇದು ದಯವಿಟ್ಟು ತಿಳ್ಕೊಳ್ಳಿ, ಯಾವ ಕೋರ್ಸ್ ಆಗಲಿ ಯಾವ ಒಂದು ಇನ್ಸ್ಟಿಟ್ಯೂಷನ್ ಆಗಲಿ ನಿಮಗೆ ಗ್ಯಾರಂಟಿ ಕೊಡೋದಿಲ್ಲ. ಇದು ನಿಮ್ಮ ಶ್ರಮದ ಮೇಲೆ ಡಿಪೆಂಡ್ ಇರುತ್ತೆ, ರೈಟ್? ನೀವು ಅಕಸ್ಮಾತ್ ಏನಾದರೂ ತಿಂಗ್ಳಿಗೆ 1 ಲಕ್ಷ ಮಾಡ್ಬೇಕಂದ್ರೆ it takes time. ನಾನೇ ನನಗೆ ಆ ಒಂದು ಅಮೌಂಟ ಸಂಪಾದನೆ ಮಾಡೋದಕ್ಕೆ ಫ್ರೀಲ್ಯಾನ್ಸಲ್ಲಿ it took me around like 4 years. ನನಗೆ 4 ವರ್ಷ ತಗೋತು ತಿಂಗ್ಳಿಗೆ 1 ಲಕ್ಷ ಸಂಪಾದನೆ ಮಾಡೋಕ್ಕೆ, ರೈಟ್? ನಾನು ಇಂಪಾಸಿಬಲ್ ಅಂತ ಹೇಳ್ತಿಲ್ಲ, ಬಟ್ it takes time. ಆ ಟೇಕ್ ಟೈಮ್ ಏನಕ್ಕಂದರೆ ನೀವು ಅದನ್ನು ಮೈಂಡ್ ಸೆಟ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. Making money is a mind set. ಯಾವತ್ತೂ ಒಂದು ಫ್ರಾಡ್ಗಾಗಲಿ ಬೀಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಸ್ಕಿಲ್ ಸೆಟ್ ಮೇಲೆ ಡಿಪೆಂಡ್ ಆಗಿ. ಸ್ಕಿಲ್ ಸೆಟ್ ಮೇಲೆ ಡಿಪೆಂಡ್ ಆದರೆ ಅದು ನಿಮಗೆ ಸಾಯೋವರೆಗೂ ಕೂಡ ಅನ್ನ ಹಾಕುತ್ತೆ. ದಯವಿಟ್ಟು ಯಾರು ಬೆಟ್ಟಿಂಗ್ ಆ್ಯಪ್ಸ್ನ ನೀವು ನಂಬ್ಕೊಂಡು ದುಡ್ಡು ಹಾಕ್ಬೇಡಿ. ಆ ಬೆಟ್ಟಿಂಗ್ ಆ್ಯಪಲ್ಲಿ ಏನು ದುಡ್ಡು ಹಾಕ್ತಿರಲ್ಲ, ಈ ಕೋರ್ಸಲ್ಲಿ ಹಾಕಿ ನಿಮ್ಮ ಒಂದು ಲೈಫನ್ನ ಚೆನ್ನಾಗೇ ಮೂಡಿಸ್ಕೊಳ್ಳಿ. ಮೋಸ್ಟ್ ಇಂಪಾರ್ಟೆಂಟ್, ಇದು ಯಾವುದೇ ಕ್ವಿಕ್ ರಿಚ್ ಸ್ಕೀಮ್ ಅಲ್ಲ, ರೈಟ್? ಇದಕ್ಕೆ ನೀವು ಕಲಿಬೇಕು, ಕಲ್ತಿದ್ದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಮಾಡಿದಷ್ಟು ನಿಮಗೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ಅದರಿಂದ ನೀವು ಬೇರೆ ಕ್ಲೈಂಟ್ಸಿಗೆ ಫ್ರೀಯಾಗಿ ನೀವು ಕೊಡ್ತೀರಾ, ಅಲ್ಲಿಂದ ನೀವು ಸ್ವಲ್ಪ ಕಲಿತೀರಾ. ಕಲಿತು ಪ್ರಾಕ್ಟೀಸ್ ಮಾಡೋದು ಕಲಿಯೋದು, ಪ್ರಾಕ್ಟೀಸ್ ಮಾಡೋದು ಕಲಿಯೋದು, ಈ ಥರ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ನಿಮಗೆ ಗೂಗಲ್ ಆ್ಯಡ್ಸ್ ಎಕೋಸಿಸ್ಟಮ್ ಹೆಂಗೆ, ಮಾರ್ಕೆಟ್ ಹೆಂಗೆ ಅರ್ಥ ಹೆಂಗೆ ಫಾರ್ಮ್ ಆಗುತ್ತೆ, ನಾವು ಹೆಂಗೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಕ್ಲೈಂಟ್ಸ್ಗೆ ಹೆಂಗೆ ಪಿಚ್ ಮಾಡಬೇಕು, ನಮ್ಮ ಪೋರ್ಟ್ಫೋಲಿಯೋ ಹೆಂಗಿರಬೇಕು, ಇದೆಲ್ಲ ನಾನು ವೀಡಿಯೋದಲ್ಲಿ ನನ್ನ ಕೋರ್ಸಲ್ಲಿ ನಾನು ನಿಮಗೆ ತಿಳಿಸ್ತೀನಿ, ರೈಟ್? ಇದು ನೀವು ಯಾವತ್ತೂ ಒಂದು ಟ್ರಾಪಿಗೆ ಬೀಳಕ್ಕೆ ಹೋಗ್ಬೇಡಿ. ನಾನು ಓಕೆ, ಈಗ ನಾನು ಮೇಕ್ ಮನಿ ಫ್ರಮ್ ಆನ್ಲೈನ್ ಅಂತ ಹೊಡೆದ ತಕ್ಷಣ ಗೂಗಲ್ ಆ್ಯಡ್ಸಲ್ಲಿ ನಾನು ಕೆಲವೊಂದು ಕೀವರ್ಡ್ಸ್ಗಳು ನೋಡ್ತೀನಿ. ನಾನು ನನ್ನ ಕೀವರ್ಡ್ಸಲ್ಲಿ ಏನಂದರೆ ನನ್ನ ಯೂಟ್ಯೂಬ್ ಲಿಸ್ಟಲ್ಲಿ ತುಂಬ ಜನ How to make money online ಅಂತೆಲ್ಲ ಟೈಪ್ ಮಾಡಿದ್ದಾರೆ. ದಯವಿಟ್ಟು ಆ ಥರ ಎಲ್ಲ ಕೀವರ್ಡ್ಸ್ ಟೈಪ್ ಮಾಡೋದು ತಪ್ಪೇನಲ್ಲ, ಬಟ್ ಒಂದು ತಿಳ್ಕೊಳ್ಳಿ, making money is a mind set. ನೀವೊಂದು ಮನಿ ದುಡ್ಡು ನಿಮ್ಮ ಹತ್ರ ಬರಬೇಕಂದ್ರೆ ನಿಮ್ಮ ಹತ್ರ ಸ್ಕಿಲ್ ಸೆಟ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವೇನಾದರೂ ಒಂದು ಬೆಕ್ಕಿನಿಂದ ಓಡೋದ್ರೆ ಬೆಕ್ಕು ಓಡೋಗುತ್ತೆ. ಬೆಕ್ಕಿಗೆ ಏನು ಬೇಕು? ಹಾಲು ಬೇಕು. ಹಾಲು ತಂದಿಡಿ, ಬೆಕ್ಕು ಒಂದು ಬೇಕಲ್ಲ 10 ಬೆಕ್ಕು ಒಂದು ನಿಮ್ಮ ಅದು ಹಾಲು ಕುಡಿಯುತ್ತೆ. ಸೊ ನಾನು ನಿಮ್ಗೆ ಅದೇ ಹೇಳ್ತಿರೋದು, ದಯವಿಟ್ಟು ನಿಮ್ಮ ಸ್ಕಿಲ್ ಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ, ಓಕೆನಾ? Quick rich scheme, quick rich money, quick money ಮಾಡುವಂಥ ದಾರಿನೇ ದಯವಿಟ್ಟು ಕಂಡುಹಿಡಿಬೇಡಿ. ಕಲೀರಿ, ಸ್ಕಿಲ್ ಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ, ಕಲೀರಿ, ಪ್ರಾಕ್ಟೀಸ್ ಮಾಡಿ. ತಪ್ಪುಗಳಾಗತ್ತೆ, ಪರವಾಗಿಲ್ಲ. ತಪ್ಪು ಮಾಡ್ದನ್ನೇ ಮನುಷ್ಯ ಮೇಲ್ ಬೆಳೆಯೋಕ್ಕಾಗೋದು. ತಪ್ಪುಗಳು ಮಾಡಿ ಅದರಿಂದ ಕಲೀರಿ, ಮತ್ತೆ ಆ ತಪ್ಪು ಮಾಡೋಕೆ ಹೋಗ್ಬೇಡಿ, ರೈಟ್? ಸೊ ಅದ್ರ ಬಗ್ಗೆ ನನ್ನ ಕೋರ್ಸ್ ಬಗ್ಗೆ ನಾನು ಹೇಳಿದೆ. ಈಗ ನಾವು ಟಾಪಿಕ್ಕಿಗೆ ಬರೋಣ ಸ್ನೇಹಿತರೆ. ಈಗ ಏನಾಗುತ್ತೆ, ನಿಮ್ಮದು ಒಂದು ಬಿಸ್ನೆಸ್ ಇದೆ ಅಂತ ಅನ್ಕೋಣ. ಸೇ ಫಾರ್ ಎಕ್ಸಾಂಪಲ್, ಒಂದು ಪ್ರೆಸ್ಟೀಜ್ ಗ್ರೂಪ್ ಅವ್ರದ್ದು ಒಂದು ವೆಬ್ಸೈಟ್ ಇದೆ, ಅದು ಸ್ಕ್ರೀನ್ಶಾಟ್ ತೆಗೆದು ನಾನು ಹಾಕಿದ್ದೀನಿ, ರೈಟ್? ಈಗ ಏನಾಗುತ್ತೆ ಸ್ನೇಹಿತರೆ, ಈಗ ನಾವು ವೆಬ್ಸೈಟ್ ಏನಕ್ಕೆ ಇರ್ತೀವಿ, ಲೀಡ್ಸ್ ಬರೋದಕ್ಕೆ ಅಂತ ನಾವು ವಿಡಿಯೋ ಏನು ವೆಬ್ಸೈಟ್ ಮಾಡ್ತೀವಿ, ರೈಟ್? ಸೊ ಈ ವೆಬ್ಸೈಟಲ್ಲಿ ನಿಮಗೆ ನೇಮು, ನಂಬರ್ ಇದೆಲ್ಲ ಇರುತ್ತೆ, ರೈಟ್? ಆಮೇಲೆ ಇಲ್ಲಿ ಸೆಂಡ್ OTP ಅಂದರೆ ನಿಮ್ಗೆ thank you ಪೇಜ್ಗೆ ಹೋಗುತ್ತೆ ಅದು, ರೈಟ್? ಸೊ thank you ಪೇಜ್ಗೆ ಹೋದಾಗ ಏನಾಗುತ್ತೆ, ಅಲ್ಲಿ ನಿಮಗೆ ಲೀಡ್ ಬಂದಿ ಅಂತ ಗೊತ್ತಾಗುತ್ತೆ. ಈಗ ನಿಮಗೆ ಗೊತ್ತಾಗುತ್ತೆ ಈ ಥರ ಹೋದಾಗ, ಬಟ್ ಗೂಗಲ್ಗೆ ಹೆಂಗೆ ಗೊತ್ತಾಗುತ್ತೆ? ಈಗ ಗೂಗಲ್ಗೆ ನಾನು ಇಲ್ಲೊಂದು ಚಾಟ್ ಬಟನ್ ಇದೆ, ಈ ಚಾಟ್ ಬಟನ್ನ ಒತ್ತಿದ್ರೆ ಏನದು ಅದು ಕನ್ವರ್ಷನ್ ಅಂತ ಟೈಪ್ ಮಾಡಿದ್ವಿ. ಯಾಕಂದರೆ ಅದು ಚಾಟ್ ಬಟನ್ ಒತ್ತೋರು ಫಾರ್ಮ್ ಫಿಲ್ ಮಾಡ್ತಾರೆ, ರೈಟ್? ಅವ್ರ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋರು ಇಂಟ್ರೆಸ್ಟ್ ಇರೋರು ಇದ್ದಾರೆ. ನೀವು ಅದನ್ನು ಹೆಂಗೆ ಟ್ರ್ಯಾಕ್ ಮಾಡ್ತೀರಾ? ಇಲ್ಲ ನೋಡಿ, ಇಲ್ಲಿ ಒಂದು ನಂಬರ್ ಇದೆ, ರೈಟ್? ಈ ನಂಬರ್ ಮೇಲೆ ಕ್ಲಿಕ್ ಮಾಡೋರು ನಿಮ್ಗೆ ಕಾಲ್ ಮಾಡ್ತಾರೆ, ರೈಟ್? ಇದಕ್ಕೆ ಗೂಗಲ್ ಆಡ್ಸಿಗೆ ನೀವು ಹೆಂಗೆ ತಿಳಿಸ್ತೀರಾ? ಓಕೆ, ಇನ್ನೊಂದು ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಂಗೆ ಕನ್ವರ್ಜನ್ಸ್ ಅಂತ, ರೈಟ್? ಕನ್ವರ್ಜನ್ಸ್ ಅಂದರೆ ಏನಂತ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಈಗ ನೀವು ಸೇ ಫಾರ್ ಎಕ್ಸಾಂಪಲ್ ಈ ಥರ ವೆಬ್ಸೈಟಿಗೆ ಬರ್ತೀರಾ, ಇಲ್ಲಿ ನೀವು ನಂಬರ್ ಇದೆ, ಈ ನಂಬರ್ ತೊಗೊಂಡು ನೀವು ಫೋನ್ ಮಾಡ್ತೀರಾ, ಅದು ನಿಮ್ಮ ಕನ್ವರ್ಜನ್ ಅಲ್ವಾ? ಸೊ ಇದು ಈ ಫೋನ್ ನಂಬರ್ ನಿಮಗೆ ಕನ್ವರ್ಜನ್ನು ಅಂತ ಗೂಗಲ್ಗೆ ಹೆಂಗೆ ತಿಳಿಸ್ತೀರಾ? ಗೂಗಲ್ ನಮ್ಮ ಭಾಷೆಯಲ್ಲಿ ಮಾತಾಡಲ್ಲ. ಗೂಗಲ್ ಮಾತಾಡಿದ ಯಾವ ಭಾಷೆ? ಕೋಡಲ್ಲಿ, ರೈಟ್? ಕೋಡಿಂಗ್ ಅಂದರೆ ನಿಮ್ಗೆ ಗೊತ್ತು, ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಕೋಡ್ ಬರೀತಾರಲ್ಲ, ಕೋಡ್. ಸೊ ಅದು ನಮಗೆ ಕೋಡ್ ಬರೆಯೋಕೆ ನಮಗೆ ಬರಲ್ಲ, ರೈಟ್? ಸೊ ಈಗ ಈ ಥರ ಫಾರ್ಮ್ ಫಿಲ್ ಮಾಡಿದ್ಮೇಲೆ ಎಂಟ್ರ್ ಮಾಡ್ತಾರೆ. ಎಂಟ್ರ್ ಮಾಡಿದ ತಕ್ಷಣ thank you ಪೇಜ್ಗೆ ಹೋಗ್ತಾರೆ. Thank you page ಅಂದ್ರೆ ಏನು? ಈ ಫಾರ್ಮ್ನ ಫಿಲ್ ಮಾಡ್ತೀರಾ, ಫಾರ್ಮ್ ಫಿಲ್ ಮಾಡಿದ್ಮೇಲೆ ನಿಮ್ಗೆ ಒಂದು ಪೇಜ್ ಬರುತ್ತೆ, thank you for filling out the form, our representative will call you soon ಅಂತ ಒಂದು ಪೇಜ್ ಬರುತ್ತೆ. ಅದನ್ನೇ ನಾವು thank you page ಅಂತ ಕರೆಯೋದು. ಸೊ thank you page ಹೋಗಿದ್ದಾರೆ ಅಂದರೆ ಯಾರೋ ಫಾರ್ಮ್ ಫಿಲ್ ಮಾಡಿದ್ರೆ ಅಂತಲೇ ಅರ್ಥ ಅಲ್ವಾ? ಫಾರ್ಮ್ ಫಿಲ್ ಮಾಡಿದ್ರೆ thank you ಪೇಜ್ಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಫುಲ್ ಫಾರ್ಮ್ ಫಿಲ್ ಮಾಡಬೇಕು, ಅದಾದಮೇಲೆ thank you ಪೇಜ್ಗೆ ಹೋಗಬೇಕು, ರೈಟ್? ಆ thank you ಪೇಜಿಗೆ ಯಾರೋ ಬಂದಿದ್ದಾರೆ ಅಂದರೆ ಯಾರೋ ಫಾರ್ಮ್ ಫಿಲ್ ಮಾಡಿದಾರೆ ಅಂತಲೇ ಅರ್ಥ, ರೈಟ್? ಸೊ ಅದ್ರ ಗೂಗಲಿಗೆ ಹೆಂಗೆ ತಿಳಿಸ್ತೀರಾ ನೀವು? ಓಕೆ, ಯಾರೋ ಫಾರ್ಮ್ ಫಿಲ್, ಯಾರೋ thank you ಪೇಜಿಗೆ ಬಂದಿದ್ದಾರೆ, ಓಕೆ, ಯಾರೋ ಈ ಬಟನ್ನ ಕ್ಲಿಕ್ ಮಾಡಿದ್ದಾರೆ, ಯಾರೋ ಈ ಚಾಟ್ ಬಾಟ್ನ ಒತ್ತಿದ್ದಾರೆ, ಅಕಸ್ಮಾತ್ ಇಲ್ಲಿ ಒಂದು ವಾಟ್ಸ್ಆ್ಯಪ್ ಐಕಾನ್ ಅಂತ ಅನ್ಕೊಳ್ಳಿ, ಆ ವಾಟ್ಸ್ಆ್ಯಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದಾರೆ, ಓಕೆ, ಇವೆಲ್ಲ ನಮ್ಮ ಕನ್ವರ್ಷನ್ ಇದ್ದಂಗೆ. ಈ ಫಾರ್ಮ್ ಫಿಲ್ ಮಾಡೋದು, thank you ಪೇಜ್ಗೆ ಹೋಗೋದು, ಫೋನ್ ಮಾಡೋದು ನಮಗೆ, ಇದೆಲ್ಲ ನಮ್ಮ ಕನ್ವರ್ಷನ್ನೇ. ಬಟ್ ಇದನ್ನ ಗೂಗಲ್ ಭಾಷೆಯಲ್ಲಿ ನಾವು ಹೆಂಗೆ ಟ್ರಾನ್ಸ್ಲೇಟ್ ಮಾಡ್ತೀವಿ? ಅದನ್ನ ಕೋಡ್ ಬರೀಬೇಕು, ರೈಟ್? ಸೊ ಈ ಕೋಡ್ ನಮಗೆ ಬರೆಯಕ್ಕೆ ಬರಲ್ಲ. ಅದಕ್ಕೆ ಆಲ್ಟರ್ನೇಟಿವ್ ಏನಂತ ನಾನು ಈ ಸಿನಾರಿಯೋ ಮುಖಾಂತರ ಹೇಳ್ತೀನಿ ನಾನು.
ಸಿನಾರಿಯೋಗಿಂತ ಮುಂಚೆ ನಾನು ಹೇಳ್ದಂಗೆ ಮುಂಚೆ ಏನಾಗ್ತಿತ್ತು, ವೆಬ್ಸೈಟಲ್ಲಿ ಹಲವಾರು ಹೇಳಿದ್ನಲ್ಲ ಕನ್ವರ್ಷನ್ಸ್ ಇತ್ತು, ಫಾರ್ಮ್ ಫಿಲ್ ಮಾಡಿ thank you ಪೇಜ್ಗೆ ಹೋಗೋದು. ಆಗ ಡೆವಲಪರ್ ಏನು ಮಾಡೋದು ಗೊತ್ತಾ, ಡೆವಲಪರು ಕೋಡ್ನ ಬರೆಯೋನು, ಕೋಡ್ನ ಬರೆದ್ಬಿಟ್ಟು ಈ ಕೋಡ್ನ ವೆಬ್ಸೈಟ್ಗೆ ಹಾಕೋರು, ರೈಟ್? ಈಗ ಏನಾಯಿತು, ಡೆವಲಪರ್ಗೆ ಒಂದೇ ಪ್ರಾಜೆಕ್ಟ್ ಇಲ್ಲ, ಸಿಕ್ಕಾಪಟ್ಟೆ ಪ್ರಾಜೆಕ್ಟ್ಸ್ಗಳಿರುತ್ತೆ. ಸೊ ಡೆವಲಪರ್ ಈಗ ನೀವು ನನಗೆ ಫೋನ್ ನಂಬರ್ಗೆ ಒಂದು ಕೋಡ್ ಹಾಕು, ಏನು ಫಾರ್ಮ್ ಫಿಲ್ ಮಾಡೋಕೆ ಒಂದು ಕೋಡ್ ಹಾಕು, ಆ ಬಟನ್ ಕ್ಲಿಕ್ ಮಾಡೋಕೆ ಒಂದು ಕೋಡ್ ಹಾಕು, ಈ ಬಟನ್ ಕ್ಲಿಕ್ ಮಾಡಿದ್ರೆ ಅದಕ್ಕೊಂದು ಕೋಡ್ ಹಾಕು, ಎಷ್ಟಂತ ನೀವು ಡೆವಲಪರ್ ಮೇಲೆ ಡಿಪೆಂಡ್ ಆಗ್ತೀರಾ? ಡೆವಲಪರ್ಗೂ ಬೇರೆ ಕೆಲಸ ಇರುತ್ತೆ. ಇಲ್ಲಿ ಡೆವಲಪರ್ನ ಎಲಿಮಿನೇಟ್ ಮಾಡುವಂಥ ಉದ್ದೇಶ ಅಲ್ಲ, ಬಟ್ ಡೆವಲಪರ್ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಇರಬಾರ್ದು, ರೈಟ್? ಡೆವಲಪರ್ಗೆ ಬೇರೆ ಕೆಲಸನೂ ಇರುತ್ತೆ, ಜಾಸ್ತಿ ಡೆವಲಪ್ ಆಗಲ್ಲ. ಡಿಪೆಂಡೆನ್ಸಿ ಆದ್ಮೇಲೆ ಈಗ ನೀವು ಕೋಡು ಅಕಸ್ಮಾತ್ ನಿಮ್ಮ ಡೆವಲಪರು ರಜಕ್ಕೆಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ನಿಮ್ಮ ಕ್ಲೈಂಟು ನನಗೆ ಈಗಲೇ ಕೋಡ್ ಹಾಕ್ಬೇಕಂದ್ರೆ ನಿಮ್ಗೆ ಹೆಂಗೆ ಹಾಕ್ತೀರಾ? ನಿಮಗೆ code first of all code ಬರೆಯೋಕೆ ಬರಲ್ಲ, ಮತ್ತೆ ಹೆಂಗೆ ಹಾಕ್ತೀರಾ ನೀವು? ಆಗ ಏನು ಮಾಡ್ತಾರೆ, ಕೋಡ್ ಡೆವಲಪರ್ ಹೇಳ್ತಾನೆ, ಬ್ರೋ I am busy, ನನಗೆ ಹಾಕೋಕ್ಕಾಗಲ್ಲ, ರೈಟ್? ನಾನು ಆಚೆ ಹೋಗಿದ್ದೀನಿ, ನನಗೆ ಬೇರೆ ಕೆಲಸ ಇದೆ ಅಂದ್ಬಿಟ್ಟು ಹಾಕೋಕ್ಕಾಗಲ್ಲ. ಬಟ್ ನಿಮ್ಮ clients they want immediate action, demand immediate work, right? So ಆಗ ನೀವು ಏನು ಮಾಡ್ತೀರಾ, ಇದಕ್ಕೊಂದು ಆಲ್ಟರ್ನೇಟಿವ್ ಇದೆ. ಗೂಗಲ್ ಅವರು ಒಂದು ಆಲ್ಟರ್ನೇಟಿವ್ ಕಂಡುಹಿಡಿದ್ರು. ಅದೇ ಆಲ್ಟರ್ನೇಟಿವೇ ಗೂಗಲ್ ಟ್ಯಾಗ್ ಮ್ಯಾನೇಜರ್ ಅಂತ. ಇದನ್ನು ನಾವು GTM ಅಂತಾನು ಕರಿತೀವಿ, ರೈಟ್? ಸೊ ಇಲ್ಲಿ ಒಬ್ಬ ಬಿಸ್ನೆಸ್ ಪರ್ಸನ್ ಇದ್ದಾನೆ. ಬಿಸ್ನೆಸ್ ಪರ್ಸನ್ ಇಲ್ಲಿ ಏನು ಕೆಲಸ ಗೊತ್ತಾ, ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಬೇಕು, ಗೂಗಲ್ ಟ್ಯಾಗ್ ಮ್ಯಾನೇಜರ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು, ರೈಟ್? ಈ ಟ್ಯಾಗ್ ಮ್ಯಾನೇಜರ್ ಕ್ರಿಯೇಟ್ ಮಾಡಿದ್ಮೇಲೆ ನಿಮ್ಗೊಂದು ಕೋಡ್ ಬರುತ್ತೆ, ರೈಟ್? ಅದು ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ ನಾನು, ಓಕೆ? ಈ ಟ್ಯಾಗ್ ಮ್ಯಾನೇಜರ್ ಸೀರೀಸಲ್ಲಿ ನೀವು ಗೂಗಲ್ ಟ್ಯಾಗ್ ಮ್ಯಾನೇಜರ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಕನ್ನಡದಲ್ಲಿ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಏನಾಗುತ್ತೆ, ಗೂಗಲ್ ಟ್ಯಾಗ್ ಮ್ಯಾನೇಜರ್ ಒಂದ್ಸತಿ ಅಕೌಂಟ್ ಕ್ರಿಯೇಟ್ ಮಾಡೋದು, ಇನ್ನು ನಾನು ನಿಮಗೆ ಪ್ರೀವಿಯಸ್ ವಿಡಿಯೋ ಹೇಳಿದ್ನಲ್ಲ ಗೂಗಲ್ ಆಡ್ಸ್ ಅಕೌಂಟ್ ಹೆಂಗೆ ಕ್ರಿಯೇಟ್ ಮಾಡ್ತೀವಿ, ಅದೇ ಥರ ಗೂಗಲ್ ಟ್ಯಾಗ್ ಮ್ಯಾನೇಜರ್ ಕೂಡ ನೀವು ಕ್ರಿಯೇಟ್ ಮಾಡಬೇಕು. ಸೊ ಇಲ್ಲಿ ಏನಾಗುತ್ತೆ, ಒಬ್ಬ ಬಿಸ್ನೆಸ್ ಪರ್ಸನ್ ಇರ್ತಾನೆ. ಆ ಬಿಸ್ನೆಸ್ ಪರ್ಸನ್ ಈಗ ಒಂದು ಗೂಗಲ್ ಟ್ಯಾಗ್ ಮ್ಯಾನೇಜರ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು. ಸ್ನೇಹಿತರೆ, ನಾವು ಗೂಗಲ್ ಆಡ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡೋದು ನಾವು ನೋಡಿದ್ವಿ. ಇಲ್ಲಿ Google ads tag manager, sorry Google tag manager ಅದನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಇಷ್ಟಿಲ್ಲಿ ತಿಳ್ಕೊಳ್ಳಿ, ಗೂಗಲ್ ಆಡ್ಸ್ ಅಕೌಂಟ್ನ ಹೆಂಗೆ ಕ್ರಿಯೇಟ್ ಮಾಡಿದ್ರಿ, ಗೂಗಲ್ ಟ್ಯಾಗ್ ಮ್ಯಾನೇಜರ್ ಕೂಡ ಅದೇ ಥರ ಕ್ರಿಯೇಟ್ ಮಾಡಬೇಕು, ಓಕೆನಾ? ಅದು ಹೆಂಗೆ ಕ್ರಿಯೇಟ್ ಮಾಡ್ತೀನಿ ನಾನು ಬರೋ ವಿಡಿಯೋದಲ್ಲಿ ಹಾಕ್ತೀನಿ. ಬಟ್ ಈಗ ಕಾನ್ಸೆಪ್ಟ್ ತಿಳ್ಕೊಳ್ಳಿ, ಇದನ್ನು ಯಾಕೆ ನಾವು ಯೂಸ್ ಮಾಡ್ಬೇಕಂತ. ಸೊ ಈಗ ನಾವು ಏನು ಮಾಡ್ತೀವಿ, ಗೂಗಲ್ ಟ್ಯಾಗ್ ಮ್ಯಾನೇಜರ್ ಅಕೌಂಟ್ನ ನಾವು ಕ್ರಿಯೇಟ್ ಮಾಡಿದ್ಮೇಲೆ ಗೂಗಲ್ ಟ್ಯಾಗ್ ಮ್ಯಾನೇಜರ್ ಒಂದು ಕೋಡ್ ಕೊಡುತ್ತೆ, ಓನ್ಲಿ ಒನ್ ಟೈಮ್ ಕೊಡೋದು, ರೈಟ್? ಆ ಅಕೌಂಟ್ಗೆ ಒಂದೇ ಕೋಡ್ ಇರುತ್ತೆ. ನಾವೇನು ಮಾಡ್ತೀವಿ, ಈ ಕೊಟ್ಟಿದ್ದ ಕೋಡ್ನ ಡೆವಲಪರಿಗೆ ಕೊಡ್ತೀವಿ. ಈ ಡೆವಲಪರಿಗೆ ಕೊಟ್ಬಿಟ್ಟು ಹೇಳ್ತೀವಿ, ಈ ಕೋಡ್ನ ವೆಬ್ಸೈಟ್ ಒಳಗೆ ಹಾಕು ಅಂತ, ರೈಟ್? ಒಂದೇ ಸತಿ ಹಾಕ್ಬೇಕು ಸ್ನೇಹಿತರೆ, ಓಕೆನಾ? ಒಂದೇ ಸತಿ ಆ ಕೋಡ್ನ ಹಾಕ್ಬಿಟ್ರೆ ಡೆವಲಪರು ಸಾಕು, ರೈಟ್? ಹೆಂಗಾರ ಪ್ರೆಷರ್ ಮಾಡಿ ಹಾಕ್ಬಿಡಪ್ಪ ತಂದೆ ತಾಯಿ ಸ್ವಾಮಿ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ದಯವಿಟ್ಟು ಈ ಕೋಡ್ನ ಹಾಕ್ಬಿಡಿ ಅಂತ ಹೇಳ್ತೀವಿ, ರೈಟ್? ಒಂದ್ಸಲಿ ಕೋಡ್ ಹಾಕಿದ್ಮೇಲೆ ನಮಗೆ ಡೆವಲಪರ್ ಅವಶ್ಯಕತೆ ಬರಲ್ಲ. ಅಂದರೆ ಇಲ್ಲಿ ನಾನು ಡೆವಲಪರ್ನ ಬೇಡವೇ ಬೇಡ ಅಂತ ಹೇಳ್ತೀರಾ, ಬಟ್ ಅದರ ಅಷ್ಟು ಡಿಪೆಂಡೆನ್ಸಿ ಇರೋದಿಲ್ಲ. ಏನೋ 90% ಡಿಪೆಂಡೆನ್ಸಿ ಇರೋದೇ ಇಲ್ಲ, ರೈಟ್? ಇಲ್ಲಿ ಏನಾಗುತ್ತೆ, ಒಂದ್ಸತಿ ಕೋಡ್ ಹಾಕ್ಬಿಟ್ರೆ ಆಮೇಲೆ ನಾವು ಗೂಗಲ್ ಟ್ಯಾಗ್ ಮ್ಯಾನೇಜರ್ ಯೂಸ್ ಮಾಡಿಕೊಂಡು ನಿಮಗೆ ವೆಬ್ಸೈಟಲ್ಲಿ ಇಲ್ಲಿ ಹೇಳಿದ್ನಲ್ಲ ನಾನು, ವೆಬ್ಸೈಟಲ್ಲಿ ನಿಮಗೆ ಕಾಲ್ನ ಟ್ರ್ಯಾಕ್ ಮಾಡಬೇಕಾ, GTM use ಮಾಡ್ಬೋದು, Google Tag Manager. ನಿಮಗೆ ಅಕಸ್ಮಾತ್ ಈ ಫಾರ್ಮ್ ಫಿಲ್ ಮಾಡಿದಾಗ thank you ಪೇಜ್ಗೆ ಹೋದಾಗ ಟ್ರ್ಯಾಕ್ ಮಾಡಬೇಕಾ, GTM use ಮಾಡ್ಬೋದು. ಯಾರಾದರೂ ಇಲ್ಲಿ WhatsApp button, chat button type ಮಾಡಿದ್ರ ಅದು ಕೂಡ ನೀವು ಟ್ರ್ಯಾಕ್ ಕೂಡ ಮಾಡ್ಬೋದು. ಸೊ ಇದೇ ಥರ ನಿಮಗೆ ಗೂಗಲ್ ಟ್ಯಾಗ್ ಮ್ಯಾನೇಜರಿಂದ ಭಾಳ ಯೂಸ್ ಇದೆ. ಸೊ ಇನ್ ಡೀಟೇಲಾಗಿ ಹೇಳ್ಬೇಕಂದ್ರೆ ಆ ಡಿಪೆಂಡೆನ್ಸಿ ಆನ್ ಡೆವಲಪರ್, ರೈಟ್, ಅದು ತುಂಬ ಕಡಿಮೆ ಮಾಡುತ್ತೆ. ಯಾಕಂದ್ರೆ ನಾವು ಕೋಡ್ ಹಾಕಲೇಬೇಕು. ಕೋಡ್ ಹಾಕಲಿ ಅಂದರೆ ಗೂಗಲಿಗೆ ನಾವು ಹೆಂಗೆ ತಿಳಿಸ್ತೀವಿ, ಇದು ನಮ್ಮ ಕನ್ವರ್ಷನ್ನು, ಏನೋ ಈ ಬಟನ್ ಕ್ಲಿಕ್ ಮಾಡಿದ್ರೆ ನಮ್ಮ ಕನ್ವರ್ಷನ್ನು, ಈ ಬಟನ್ ಕ್ಲಿಕ್ ಮಾಡಿದ್ರೆ ನಮಗೆ ಏನೋ ಇದು ಕನ್ವರ್ಷನ್ನು, ರೈಟ್. ಇದನ್ನು ಗೂಗಲ್ ಭಾಷೆಲಿ ತಿಳಿಸ್ಬೇಕಂದ್ರೆ ಕೋಡ್ ಬೇಕು. ಕೋಡ್ ಬರೋಕ್ಕೆ ನಮಗೆ ಬರಲ್ಲ. ನಾವೇನು ಮಾಡ್ತೀವಿ, ಗೂಗಲ್ ಟ್ಯಾಗ್ ಮ್ಯಾನೇಜರ್ ಅಕೌಂಟ್ನ ಕ್ರಿಯೇಟ್ ಮಾಡ್ತೀವಿ. ಅದೊಂದು ಕೋಡ್ ಬರುತ್ತೆ, ಒಂದೇ ಕೋಡ್, ಒನ್ ಟೈಮ್ ಕೋಡ್ನ ವೆಬ್ಸೈಟ್ಗೆ ಹಾಕಿರ್ತೀವಿ, ಮುಗೀತು, ರೈಟ್. 90% ಡಿಪೆಂಡೆನ್ಸಿ ನಾವು ಡೆವಲಪರ್ ಮೇಲೆ ಇರೋದಿಲ್ಲ. ಹಂಗನ್ಬಿಟ್ಟು ಡೆವಲಪರೇ ಬೇಡ ಅಂತಲ್ಲ, ಡೆವಲಪರ್ ತುಂಬ ಇಂಪಾರ್ಟೆಂಟ್, ಬಟ್ ನಾನು ಹೇಳಿದ್ರೆ ಡಿಪೆಂಡೆನ್ಸಿ ಕಡಿಮೆ ಇರುತ್ತೆ. ಸೊ ಗೂಗಲ್ ಟ್ಯಾಗ್ ಮ್ಯಾನೇಜರಿಂದ ನಾವು thank you page track ಮಾಡ್ಬೋದು, ಫೋನ್ ನಂಬರ್ ಟ್ರ್ಯಾಕ್ ಮಾಡ್ಬೋದು. ಸೊ ಇದು ನಮ್ಮ ಪರ ಕೋಡ್ ವೆಬ್ಸೈಟ್ ಇನ್ಸ್ಟಾಲ್ ಮಾಡುತ್ತೆ. ಒಂದ್ಸತಿ ಕೋಡ್ ಆಗಿ ಸಾಕು, ನಾವಿಲ್ಲಿ ಡಿಫೈನ್ ಮಾಡಿದ್ಮೇಲೆ ನಮಗೆ ಕನ್ವರ್ಷನ್ ಏನಂತ ಇದೇ ಗೂಗಲ್ ಟ್ಯಾಗ್ ಮ್ಯಾನೇಜರ್ ಈ ನಾವು ಏನು ಕೋಡ್ ಕ್ರಿಯೇಟ್ ಆಗುತ್ತಲ್ಲ, ಈ ಕ್ರಿಯೇಟ್ ಆಗಿದ್ದ ಕೋಡ್ ತನ್ನ ಸ್ಥಾನ ವೆಬ್ಸೈಟ್ಗೆ ಹಾಕುತ್ತೆ. So this is the technology, right. Hope ನಿಮಗೆ ಈ ವಿಡಿಯೋ ಅರ್ಥ ಆಯ್ತು ಅನ್ಕೊಂತೀನಿ ಸ್ನೇಹಿತರೆ. ಅಕಸ್ಮಾತ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಐಕನ್ ಒತ್ತೋದು ಕೂಡ ಮರಿಬೇಡಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಸೊ that ಜಾಸ್ತಿ ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ನಾನು ಒಂದು WhatsApp community start ಮಾಡಿದ್ದೀನಿ, ದಯವಿಟ್ಟು ಕಮ್ಯುನಿಟಿ ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು, ನಾನು Google Ads course ಕನ್ನಡದಲ್ಲಿ ಬೇಸಿಕ್ ವರ್ಷನ್ ನಾನು ಸದ್ಯದಲ್ಲೇ ಲಾಂಚ್ ಮಾಡ್ತೀನಿ. ದಯವಿಟ್ಟು ಡಿಸ್ಕ್ರಿಪ್ಷನ್ ಎಲ್ಲ ಲಿಂಕ್ ಹಾಕ್ತೀನಿ ಸದ್ಯದಲ್ಲೇ. ದಯವಿಟ್ಟು ಆ ಕೋರ್ಸ ಜಾಯ್ನ್ ಆಗಿ ಅರ್ಥ ಮಾಡ್ಕೊಳ್ಳಿ, ಇಂಪ್ಲಿಮೆಂಟ್ ಮಾಡಿ, ರೈಟ್. ದಯವಿಟ್ಟು ಕ್ವಿಕ್ ರಿಚ್ ಸ್ಕೀಮ್ ಅದರಲ್ಲಿ ನೀವು ಬೀಳಕ್ಕೆ ಹೋಗ್ಬೇಡಿ. ಏನೇ ಮಾಡಿದ್ರು ತುಂಬ ಟೈಮ್ ತಗೊಳುತ್ತೆ. ಎಫರ್ಟ್ಸ್ ಹಾಕಿ, ರೈಟ್, ಎಫರ್ಟ್ಸ್ ಹಾಕಿ ಹಾರ್ಡ್ ವರ್ಕ್ ಮಾಡಿ, ರೈಟ್ ನಾಲೆಜ್ ತಗೊಳ್ಳಿ, ರೈಟ್ ಇಂಪ್ಲಿಮೆಂಟೇಷನ್ ಮಾಡಿ, ದುಡ್ಡು ತನ್ನ ಸ್ಥಾನ ಬರುತ್ತೆ, ರೈಟ್. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. Thank you so much. ಅಕಸ್ಮಾತ್ ನಿಮ್ಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದೆ, ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಸ್ನೇಹಿತರೆ, ಖಂಡಿತ ನಾನು ಆನ್ಸರ್ ಮಾಡ್ತೀನಿ. ಅಕಸ್ಮಾತ್ ನಿಮಗೆ ಏನಾದರೂ ಕೋರ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ ನನ್ನ ವಾಟ್ಸಪ್ ನಂಬರು ಅದ್ರ ಬಗ್ಗೆ ನನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಒಂದ್ಸತಿ ನನ್ನ ರೀಚ್ ಔಟ್ ಆಗಿ ಖಂಡಿತ ಮಾತಾಡೋಣ. ನಿಮ್ದು ಏನೇ ಪ್ರಾಬ್ಲಮ್ ಇದ್ರು, ಬಿಸ್ನೆಸ್ ಇದ್ರು ನನಗೆ ಹೇಳಿ, ನಾನು ಖಂಡಿತ ನನ್ನ ಬೆಸ್ಟ್ ನಾಲೆಜಲ್ಲಿ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಇಲ್ಲಿ ನಾನು ಎಕ್ಸ್ಪರ್ಟ್ ಅಂತ ಹೇಳಲ್ಲ, ಯಾವತ್ತೂ ಕೂಡ ಯಾರು ಎಕ್ಸ್ಪರ್ಟ್ ಆಗಕ್ಕೆ ಸಾಧ್ಯನೇ ಇಲ್ಲ. It's only progression. ನಾನು 5 ವರ್ಷ ಇದ್ದೀನಿ ಅಂದರೆ 5 ವರ್ಷದಲ್ಲಿ ತುಂಬ ತಪ್ಪುಗಳು ಮಾಡಿದ್ದೀನಿ ನಾನು ಕೂಡ, ರೈಟ್. ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಇದೇ ಥರ ಫಿಕ್ಸ್ಡ್ ಅಂತ ಇರೋದಿಲ್ಲ, but there are some best practices, right. Best ಪ್ರಾಕ್ಟೀಸಸ್ನ ನಾನು ಫಾಲೋ ಮಾಡ್ತೀನಿ. ಸೊ ಅದರಿಂದ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಂದಿದೆ. ಸೊ ನಾನು ಮುಂದೆ ಬರೋಂಥ ಕ್ಯಾಂಪೇನಲ್ಲಿ ನಾನು ಹೈ ಕ್ಲಾಸಾಗಿ ಕ್ಯಾಂಪೇನ್ ಮಾಡ್ತೀನಿ ಅಂತ ಏನಿಲ್ಲ, ಯಾಕಂದರೆ ಮಾರ್ಕೆಟ್ ಯಾವಾಗಲೂ ಚೇಂಜ್ ಆಗ್ತಾ ಇರುತ್ತೆ. ಮಾರ್ಕೆಟ್ ಅಡ್ಯಾಪ್ಟಬಿಲಿಟಿ ನಮ್ಗೆ ಇರಬೇಕು, ರೈಟ್. ಆ ಮೈಂಡ್ಸೆಟ್ ನಮ್ಗೆ ಇರಬೇಕು, ರೈಟ್. ದಯವಿಟ್ಟು ಇನ್ನೊಂದ್ಸತಿ ದಯವಿಟ್ಟು ಕ್ವಿಕ್ ರಿಚ್ ಸ್ಕೀಮ್ಗೆ ಬೀಳಕ್ಕೆ ಹೋಗ್ಬೇಡಿ. Google ads course ತೊಗೊಳ್ಳಿ, ಕಲೀರಿ, ಇಂಪ್ಲಿಮೆಂಟ್ ಮಾಡಿ, ಮತ್ತು ನಿಮ್ಮ ಕ್ಲೈಂಟ್ಸ್ ಜೊತೆ ಹೋಗಿ ಕೆಲಸ ಮಾಡಿ. ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕೋಬೇಡಿ ಸ್ಟಾರ್ಟಿಂಗಲ್ಲಿ, ರೈಟ್? Because ನಿಮ್ಮ ನಾಲೆಜ್ ಸ್ವಲ್ಪ ಮಿನಿಮಮ್ ಇರುತ್ತೆ. ಕಲ್ತಿದ್ನ ಅಲ್ಲಿ ಹೋಗಿ ಇಂಪ್ಲಿಮೆಂಟ್ ಮಾಡಿ, ರೈಟ್? ಆ ಇಂಪ್ಲಿಮೆಂಟ್ ಮಾಡಿಸಿ ನಿಮ್ಗೆ ರಿಸಲ್ಟ್ ಬಂದಾಗ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಹೌದು ನಾನು ಮಾಡ್ಬೋದು ಅಂತ. ಒಂದು ವರ್ಷ ಕೆಲಸ ಮಾಡಿ, ಆಮೇಲೆ ಒಂದು ವರ್ಷ ಆದಮೇಲೆ ನೀವು ಫ್ರೀಲ್ಯಾನ್ಸಿಗೆ ಅಪ್ರೋಚ್ ಮಾಡಿ, ರೈಟ್? ಫ್ರೀಲ್ಯಾನ್ಸಿಗೆ ಅಪ್ರೋಚ್ ಮಾಡಿದಾಗ ಸ್ಟಾರ್ಟಿಂಗ್ ಒಂದು 5,000 ತೊಗೊಳ್ಳಿ, ಆಮೇಲೆ 10,000 ತೊಗೊಳ್ಳಿ, ಆಮೇಲೆ ಹೋಗ್ತಾ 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 ಹೋಗಬೇಕು. ಒಮ್ಮೆಲೆ ನೀವು ಹೋಗೋಕ್ಕಾಗೋದಿಲ್ಲ, ಅದು ಹೈಲಿ ಇಂಪಾಸಿಬಲ್ ಅದು, ರೈಟ್? ಆನ್ಲೈನಲ್ಲಿ ಮನಿ ಮಾಡ್ಬೋದು, but it takes time, it takes mindset to develop, right? So ಇಷ್ಟು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಟಾಪಿಕ್ಕಿಂದ ಬರ್ತೀನಿ. ಅಲ್ಲಿವರೆಗೂ thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. Bye bye.